ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನ ತಂದ.
ನಾನು ಮೊದಲಿಗೆ ಅರವತ್ತೊಂಬತ್ತನೇ ವರ್ಷ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಇಡೀ ನಾಡಿನ ಜನತೆಗೆ ಅರ್ಪಿಸ್ತೇನೆ. ಇವತ್ತು ಒಂದು ಕನ್ನಡ ನಾಡು ನುಡಿ ಉಳಿಬೇಕಾದ್ರೆ ಹಿಂದಿನವರು ಭಾಳಷ್ಟು ಜನ, ಲಕ್ಷಾಂತರ ಜನ ಈ ಭಾಷೆಗೋಸ್ಕರ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ರು. ಇಂಥ ಸಂದರ್ಭದಲ್ಲಿ ಇವತ್ತು ಬೆಂಗಳೂರಿನಂಥ ಮಹಾನಗರದಲ್ಲಿ, ವಿಶ್ವ ಕಂಡಂಥ ಮಹಾನಗರದಲ್ಲಿ ಕನ್ನಡ ರಾಜ್ಯೋತ್ಸವನ ದೊಡ್ಡ ದೊಡ್ಡವ್ರು ಯಾರೂ ಆಚರಣೆ ಮಾಡ್ತಾ ಇಲ್ಲ. ನಮ್ಮ ಕೆಲವೊಂದು ಸಂಘಟನೆಗಳು, ಕೆಲವೊಂದು ಕನ್ನಡ ಪರ ಹೋರಾಟಗಾರರು, ಕೆಲವು ಆಟೋ ಚಾಲಕರು, ಇವತ್ತು ನಮ್ಮ ನಂದಿನಿ ಲೇಔಟ್ನ ಫುಡ್ ಸ್ಟ್ರೀಟ್ ಇವ್ರದ್ದೊಂದು ಸಂಘ ಇದೆ. ಇವರು ವಿಶೇಷವಾಗಿ ಕನ್ನಡ ಆಚರಣೆ ಮಾಡ್ತಾರೆ. ಇಲ್ಲಿ ನಾವು ಇವ್ರದ್ದು ಸುಮಾರು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀವಿ. ಇಂಥವ್ರು ಬೇಕು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಇವರು ತಮ್ಮ ವೃತ್ತಿಯಲ್ಲಿ ಜೀವನವನ್ನು ಕಟ್ಕೊಂಡು ಭಾಳ ವಿಶೇಷವಾದಂತಹ ಒಂದು ಆಹಾರವನ್ನು ಈ ಒಂದು ನೆಲಗಟ್ಟಿನಲ್ಲಿ ಇಡೀ ಮಹಾಲಕ್ಷ್ಮಿ ಅವ್ರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಂಥವರಿಗೆ ಒಳ್ಳೆ ರೀತಿಯ ಒಂದು ಆಹಾರವನ್ನು ನೀಡ್ತಾ ಇದ್ದಾರೆ. ಆಹಾರವನ್ನು ನೀಡೋದ್ರ ಜೊತೆಗೆ ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮ ಈ ರಾಜ್ಯೋತ್ಸವಕ್ಕೆ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ನಮ್ಮ ಈ ಫುಡ್ ಸ್ಟ್ರೀಟ್ ಅಸೋಸಿಯೇಷನ್ ಅವ್ರು ಮಾಡಿದ್ದಾರೆ. ಯಾವ ರೀತಿ ಅಂದರೆ, ಇವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜನಪರ ನಾಯಕರು, ಜನಪ್ರಿಯ ಶಾಸಕರು ಆದಂಥ ಗೋಪಾಲಣ್ಣವರು ಭಾಳಷ್ಟು ಸಮಾಜ ಸೇವೆಗಳ ನಡುವೆ ಒಂದಿಷ್ಟು ವಿಶೇಷವಾದಂಥ ಜನರಿಗೆ ಅನುಕೂಲವಾದಂಥ ಕೆಲಸಗಳನ್ನ ಇಟ್ಕೊಂಡಿದ್ದಾರೆ. ಅದರಲ್ಲಿ ಡಯಾಲಿಸಿಸ್ ಸೆಂಟರ್ ಒಂದು. ಅವರೇ ತಿಂಗಳಿಗೆ ಕೈಯಿಂದ ಒಂದಿಷ್ಟು ದುಡ್ಡುಗಳನ್ನ ಹಾಕ್ಕೊಂಡು ಆ ಒಂದು ಡಯಾಲಿಸಿಸ್ ಸೆಂಟರ್ನಲ್ಲಿ ಒಂದು ಯಾರು ಮೂತ್ರಪಿಂಡ ಹಾಳಾಗಿದೆ ಅವರಿಗೆ ಒಂದು ಜೀವವನ್ನು ಉಳಿಸೋ ಕೆಲಸ ಮಾಡ್ತಿದ್ದಾರೆ. ಅಂಥ ಒಂದು ಡಯಾಲಿಸಿಸ್ ಸೆಂಟ್ರಿಗೆ ಇವತ್ತು ನಮ್ಮ ಸಂಘದವರು ನಮ್ಮ ಸಂಘದವರು ಫುಡ್ ಸ್ಟ್ರೀಟ್ನವರು ಎಲ್ಲ ಒಟ್ಟು ಸೇರಿ ಇವತ್ತೊಂದಿಷ್ಟು ಹಣದ ಸಹಾಯ ಮಾಡಿದ್ದಾರೆ. ಅಂದರೆ ನಿಜವಾಗ್ಲೂ ನಮಗೆಲ್ಲ ಒಂದು ಇವರಿಗೆ ಎಷ್ಟು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಿದ್ರು ಸಾಕಾಗಲ್ಲ. ಯಾಕಂದರೆ ಇವತ್ತು ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳು ದುಡ್ಡು ತಗೊಂಡು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇವರೇ ಸಾಮಾಜಿಕವಾಗಿ ಒಬ್ಬ ಮನುಷ್ಯನ ಜೀವನ ಜೀವ ಉಳೀಲಿ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತಿದಾರಲ್ಲ, ಇದು ಅವರ ಒಂದು ಹೃದಯದ ಒಂದು ವೈಶಾಲ್ಯತೆ. ಇವು ಫುಡ್ ಸ್ಟ್ರೀಟ್ನವರ ಒಂದು ಭಗವಂತ ಯಾವತ್ತೂ ಅವ್ರ ಕುಟುಂಬ ಚೆನ್ನಾಗಿ ಇಟ್ಟಿರಲಿ, ಅವರು ಮತ್ತಷ್ಟು ಏಳಿಗೆ ಆಗಲಿ, ಅವರಿಗೆ ಇಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬರಬಾರ್ದು. ಯಾವುದೇ ರೀತಿಯ ತೊಂದರೆ ಬಂದರೂ ಅದನ್ನ ನಮ್ಮ ಗೋಪಾಲಣ್ಣವ್ರು ಮಾಡಿಕೊಡ್ತಾರೆ. ಅವ್ರ ಜೊತೆಗೆ ನಾವೆಲ್ಲ ಮುಖಂಡರುಗಳು ಇದ್ದೇ ಇರ್ತೀವಿ. ಅವರ ಒಂದು ಜೀವನಗಳು ತುಂಬ ಚೆನ್ನಾಗಿ ನಡೀಲಿ ಅಂತ ನಾನು ಆ ಭಗವಂತ ಒಳ್ಳೆ ರೀತಿಯ ಒಂದು ಉತ್ತಮವಾದ ಜೀವನ ಈ ಫುಡ್ ಸ್ಟ್ರೀಟ್ ಅವರಿಗೆ ನೀಡಲಿ, ಅವ್ರ ಭಾಷೆ ಮತ್ತಷ್ಟು ಭಾಷೆಗಳನ್ನು ಬೆಳೆಸಲಿ, ಸಮಾಜ ಸೇವೆಯನ್ನು ಮಾಡಲಿ, ಅವ್ರಿಗೆ ಶಕ್ತಿ ಕೊಡಲಿ ಅಂತ ನಾನು ಈ ಮೂಲಕ ಹೇಳ್ತೀನಿ.
ಅಸೋಸಿಯೇಷನ್ ಒಂದು ಅದ್ಭುತ ಕಾರ್ಯಕ್ರಮ.
ಕನ್ನಡ ರಾಜ್ಯೋತ್ಸವವನ್ನು ಏರ್ಪಡಿಸಿದ್ದಾರೆ.
ಅದು ಎರಡನೇ ವರ್ಷದ ವಾರ್ಷಿಕೋತ್ಸವ.
ಅವರೆಲ್ಲ ಕುಟುಂಬ ಸಮೇತವಾಗಿದ್ದಾರೆ ಎಲ್ಲ ಇವತ್ತು. ನಾವು ಬೇರೆ ಕಡೆ ಎಲ್ಲ ನೋಡ್ತೀವಿ, ಹುಡುಗರುಗಳು ಅವ್ರು ಇವ್ರು ಮಾಡ್ಕೊಂಡು ಸುಮ್ಮನಿರ್ತಾರೆ. ಈ ಫುಡ್ ಸ್ಟ್ರೀಟಲ್ಲಿ ವಿಶೇಷ ಏನಂದರೆ, ಯಾವುದೇ ಒಂದು ಪ್ರೋಗ್ರಾಮ್ ಮಾಡಿದ್ರು ಅವ್ರ ಕುಟುಂಬ ಸಮೇತ ಇರ್ತಾರೆ. ಅದು ನಮಗೆ ಒಂದು ಖುಷಿ ಪಡೋ ವಿಷಯ. ಈಗ ತಾನೇ ಧ್ವಜಾರೋಹಣವನ್ನು ನಮ್ಮ ಸನ್ಮಾನ್ಯ ಮಾಜಿ ಮಂತ್ರಿಗಳು, ಜನಪ್ರಿಯ ಶಾಸಕರಾದ ಕೆ ಗೋಪಾಲಣ್ಣವರು ಧ್ವಜಾರೋಹಣ ಮಾಡಿ ಹೋಗಿದ್ದಾರೆ. ಮತ್ತು ಇವತ್ತು ವಿಶೇಷ ಏನಂದರೆ,
ಕವರ್ ಕೊಟ್ರಕ್ಕ ಯಾರನ್ನ
ಫುಡ್ ಸ್ಟ್ರೀಟಲ್ಲಿ ಅವರು ಅತ್ಯುತ್ತಮ ಒಂದು ಉಪಹಾರ ಮಾಡ್ತಾರೆ. ಹಾಗೆಯೇ ಇವತ್ತು ಇಪ್ಪತ್ತೈದು ಸಾವಿರ ಹಣವನ್ನು ಡಯಾಲಿಸಿಸ್ ಕೊಟ್ಟಿದ್ದಾರೆ. ಇವತ್ತು ಜಯಪ್ರಕಾಶ್ ನಾರಾಯಣ್ ಸೆಂಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿನ ದುಡ್ಡು ಕೊಟ್ಟಿದ್ದಾರೆ. ನನಗದೊಂದು ಹೆಮ್ಮೆ ವಿಷಯ. ಇದು ಎಲ್ಲ ಸಂಘಟನೆಗಳಿಗೂ ಮಾದರಿ ಆಗಲಿ. ಹಾಗೆಯೇ ಈ ಕನ್ನಡ ರಾಜ್ಯೋತ್ಸವವನ್ನು ಯಶಸ್ವಿ ಮಾಡಿದಂಥ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಜನರಲ್ ಸೆಕ್ರೆಟರಿಗೆ, ಗೌರವಾಧ್ಯಕ್ಷರಿಗೆ ನನ್ನ ಅನಂತನಂತ ಧನ್ಯವಾದಗಳು.
ಶುಭ ಸಂದರ್ಭದಲ್ಲಿ ಇವತ್ತ ಏನು ಫುಡ್ ಸ್ಟ್ರೀಟ್ ಅಸೋಸಿಯೇಟ್ಸ್ ಅವರು ಇವತ್ತ ಕನ್ನಡ ರಾಜ್ಯೋತ್ಸವನ ಭಾಳ ಅರ್ಥಗರ್ಭಿತವಾಗಿ ಆಚರಣೆ ಮಾಡಿದ್ದಾರೆ. ಆ ಒಂದು ವ್ಯಾಪಾರಸ್ಥರಿಗೆ, ನಮ್ಮ ಏನು ಫುಡ್ ಸ್ಟ್ರೀಟ್ ಅಸೋಸಿಯೇಟ್ಸ್ ಇದ್ದಾರೆ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದರೆ ನೋಡಿ, ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನನ್ನ ಸ್ನೇಹಿತರು ಹೇಳ್ದಂಗೆ ಸುರಭಿ ನಾಗರಾಜ್ ಅವರು ಒಂದು ಮಾತು ಹೇಳಿದ್ರು, ಎಲ್ಲರ ಹತ್ರನೂ ಕಲೆಕ್ಟ್ ಮಾಡಿ ಒಂದು ಡಯಾಲಿಸಿಸ್ ಇದೆ ಇಲ್ಲಿ. ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂಥ ಗೋಪಾಲಣ್ಣನವರು ಭಾಳ ಬಡವರಿಗೆ ಮಾಡಿಕೊಟ್ಟಿರೋಂಥ ಒಂದು ಡಯಾಲಿಸಿಸ್ ಇದೆ. ಆ ಡಯಾಲಿಸಿಸ್ಗೆ ಈ ವ್ಯಾಪಾರಸ್ಥರೆಲ್ಲ ಸೇರಿ ಒಂದು ಒಂದು ಸ್ವಲ್ಪ ಅಮೌಂಟನ್ನ ಅಲ್ಲಿಗೆ ಕೊಟ್ಟಿದ್ದಾರೆ. ಇದು ಇಡೀ ಎಲ್ಲರಿಗೂ ಮಾದರಿ ಆಗಂಥ ವಿಚಾರ ಇದು. ಯಾಕೆಂದರೆ ಅಲ್ಲಿ ಬರೋಂಥ ಬಡವರು ಒಂದು ಎರಡು ದಿವಸಕ್ಕೆ ಒಂದು ಸಾವಿರದ ಆರುನೂರು ಎರಡು ಸಾವಿರ ರೂಪಾಯಿ ಎಲ್ಲ ಆಗುತ್ತೆ. ಈ ಥರದ್ದೆಲ್ಲರೂ ಸೇರಿ ಮಾಡೋದ್ರಿಂದ ಅದಕ್ಕೊಂದು ಅರ್ಥ ಇರುತ್ತೆ. ಏನೋ ಒಂದು ಕನ್ನಡ ರಾಜ್ಯೋತ್ಸವ ಮಾಡಿದ್ರೆ ಅದಕ್ಕೊಂದು ಅರ್ಥ ಇದೆ. ಇವತ್ತು ಇವರೆಲ್ಲರೂ ಸೇರಿ ಅದು ಮಾಡಿದ್ದಾರೆ. ಅವರಿಗೆ ನಾವು ಎಲ್ಲರ ಪರವಾಗಿ ನಮ್ಮ ನಂದಿನಿ ಬಡಾವಣೆಯ ಎಲ್ಲ ಮುಖಂಡರಿಂದ ಅವರಿಗೆ ನಾನು ಧನ್ಯವಾದನ ಹೇಳ್ತೀನಿ ಸರ್.
ನಮಸ್ಕಾರ, ನನ್ನ ಹೆಸರು ರಾಜಶ್ರೀ ಉಮೇಶ್ ಅಂತೇಳಿ. ನಾವು ಇಲ್ಲಿ ಇವತ್ತು ಎರಡನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವನ ಮಾಡ್ತಿದ್ದೀವಿ. ಇದು ಎಲ್ಲರಿಗೂ ಖುಷಿ ಕೊಡೋಂಥ ವಿಷಯ ಆಗಿದೆ. ಇಲ್ಲಿ ನಮ್ಮದು ಇವತ್ತಿನ ಹಾಲಿ ಶಾಸಕರಾದಂತಹ ಗೋಪಾಲಣ್ಣವರು ಇಲ್ಲಿ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಇದು ನಮ್ಮೆಲ್ಲರಿಗೂ ತುಂಬ ಸಂತೋಷವಾಗಿರೋಂಥ ವಿಷಯ ಆಗಿದೆ. ಹಾಗೆಯೇ ವಾರ್ಡ್ ಅಧ್ಯಕ್ಷರು ಲೋಕೇಶ್ ಅಣ್ಣ ಅವರು, ಸುರಭಿ ನಾಗರಾಜ್ ಅವರು ಎಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನಾವು ಇವತ್ತು ಅನ್ನದಾನವನ್ನು ಏರ್ಪಡಿಸಿದ್ದೀವಿ. ಎಲ್ಲರೂ ಬಂದು ತುಂಬ ಹೃದಯದಿಂದ ಈ ಒಂದು ಅನ್ನಪ್ರಸಾದನ ಸ್ವೀಕರಿಸ್ತಿದ್ದಾರೆ. ಸಾಕ. ಇಡೀ ಇವತ್ತು ನಮ್ಮ ಎಲ್ಲ ಫುಡ್ ಸ್ಟ್ರೀಟಿನ ವ್ಯಾಪಾರಸ್ಥರು, ಅವರ ಸಹಾಯಕರು, ಅವ್ರ ಕುಟುಂಬದವರು ಇದು ನಮ್ಮನೆ ಕಾರ್ಯಕ್ರಮ ಅಂತ ಹೇಳಿ ಬಂದು ಆಚರಿಸ್ತಿದ್ದಾರೆ. ಇದನ್ನ ಹೇಳ್ಕೊಳ್ಳೋಕ್ಕೆ ನನಗೂ, ನಾನೊಬ್ಳು ಕನ್ನಡದವಳಾಗಿ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಮತ್ತು ಎಲ್ಲರೂ ತುಂಬ ಮನಸ್ಸಿಂದ ಬಂದು ಸಹಕಾರ ನೀಡಿದ್ದಾರೆ, ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ಸ್ವಾಗತ ಬಯಸ್ತೀನಿ.
ನಿಮ್ಮ ಹತ್ರ ಇಲ್ಲಿ ಬಂದೇ ಬರ್ತಾರೆ.
ಹಾಂ, ಇಲ್ಲಿಗೆ ಎಲ್ಲ ಭಾಷೆಯವರು, ಎಲ್ಲ ಜನಾಂಗದವರು ಎಲ್ಲರೂ ಬಂದು ಇದು ನಮ್ಮ ಮನೆ, ನಮ್ಮ ದೇಶ, ನಮ್ಮ ರಾಜ್ಯ ಅಂತ ಹೇಳಿ, ನಮ್ಮ ಕನ್ನಡ ಭಾಷೆ ಅಂತ ಹೇಳಿ ಎಲ್ಲರೂ ಸಡಗರದಿಂದ ಭಾಗವಹಿಸಿದ್ದಾರೆ, ಸಂಭ್ರಮಿಸಿದ್ದಾರೆ. ಖುಷಿ ಆಗುತ್ತೆ ಇದನ್ನು ಹೇಳೋಕ್ಕೆ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಕರುಣಾಕರ ಅಂತ. ನಾನು ಬೆಂಗಳೂರಿಗೆ ಬಂದು ಒಂದು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯಿತು. ಅದೇ ಥರ ನಾವು ಇಲ್ಲಿ ಫುಡ್ ಸ್ಟ್ರೀಟಲ್ಲಿ ಒಂದು ಅಂಗಡಿ ಮಾಡಿದ್ದೀನಿ. ಅದರಿಂದ ಆದ ಕಾರಣ ನಾವು ವರ್ಷ ವರ್ಷ ಒಂದು ಸಂಘ ಮಾಡಿಕೊಂಡು ಕನ್ನಡ ರಾಜ್ಯೋತ್ಸವನ ಮಾಡ್ತಾಯಿದ್ದೀವಿ. ನಾವು ಮೊದಲೇ ಮಾಡಬೇಕಿತ್ತು, ಆದರೆ ಸ್ವಲ್ಪ ಲೇಟ್ ಆಯಿತು. ಇವಾಗ ಈ ದಿನ ಮಾಡಿದ್ದೀವಿ. ಭಾನುವಾರ ಎಲ್ಲರಿಗೂ ಮಕ್ಕಳಿಗೆಲ್ಲ ರಜೆ ಇರುತ್ತೆ ಅಂತ ಅದೇ ಥರ ಒಂದು ಅನ್ನದಾನ ಅನ್ನದ ಸಂ ಅನ್ನದಾನದ ಒಂದು ಸಂತರ್ಪಣೆನ ಮಾಡಿದ್ದೀವಿ. ಅದನ್ನು ಜನ ಸ್ವಲ್ಪ ಅದರದ್ದು ಉಪಯೋಗ ಪಡ್ಕೋತಾ ಇದ್ದಾರೆ. ವರ್ಷ ವರ್ಷ ಇದೇ ಥರ ಮಾಡ್ತಾಯಿದ್ದೀವಿ. ಇನ್ನೂ ಮುಂದಕ್ಕೆ ಚೆನ್ನಾಗಿ ಮಾಡ್ಕೊಂಬರ್ತೀವಿ ಅಂದ್ಕೊಡ್ತಿದ್ದೀನಿ.
ಗೆಸ್ಟ್ಗಳು ಯಾರ್ಯಾರು ಬಂದಿದ್ರು?
ಸೊ ಗೆಸ್ಟ್ ಗೋಪಾಲಣ್ಣವರು ಮತ್ತು ಸ್ಥಳೀಯ ಮುಖಂಡರು ರಾಘವೇಂದ್ರ ಶೆಟ್ಟರು ಮತ್ತು ರಾಜೇಂದ್ರ ಕುಮಾರ್ ಮತ್ತು ಇಲ್ಲಿ ಮಾನ್ಯ ಮಂತ್ರಿಗಳಾದ ಕೆ ಗೋಪಾಲಯ್ಯಣ್ಣವ್ರು ಬಂದಿದ್ದರು. ಅವರೇ ಬಂದು ವರ್ಷ ವರ್ಷ
ಕಳೆದ ಬಾರಿ ಕೂಡ ತಾವು ಇಲ್ಲಿ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು.
ಮಾಡಿದ್ದೀವಿ ಸಂಘದ ಉದ್ಘಾಟನೆ.
ಸೊ ಈ ವರ್ಷ ಈ ನಿಮ್ಮ ಎಲ್ಲ ಸ್ಟ್ರೀಟ್ ಅವ್ರ ಸಪೋರ್ಟ್ ಹೇಗಿತ್ತು?
ಎಲ್ಲ ಸೇರಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ಚೆನ್ನಾಗಿ, ಎಲ್ಲರೂ ಸಹಾಯ ಮಾಡಿದ್ದಾರೆ. ರಾತ್ರಿ ಇಡೀ ಸ್ವಲ್ಪ ಹೆಲ್ಪ್ ಮಾಡಿ ಇಷ್ಟೆಲ್ಲ ಕೆಲಸ ಮಾಡಿ ಎಲ್ಲ ರೆಡಿ ಗಾಡಿ ಮಾಡಿದ್ದಾರೆ. ಬೆಳಕರೆ ಎಷ್ಟೊತ್ತಿಗೆಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಇಷ್ಟೊತ್ತಿಗೆ ಮುಗಿದೋಯ್ತು. ಇವಾಗ ಅನ್ನದಾನ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಬಂದು ಅದನ್ನು ಸ್ವೀಕರಿಸ್ತಾ ಇದ್ದಾರೆ.
ನೀವು ಕಂಡಂಗೆ ಬೆಂಗಳೂರಲ್ಲಿ ಎಲ್ಲ ಭಾಷಿಕರು ವಾಸ ಮಾಡ್ತಿದ್ದಾರೆ, ಬಟ್ ಅವ್ರಿಗೆಲ್ಲ ಕನ್ನಡದ ಬಗ್ಗೆ ಏನು ಮೆಸೇಜ್ ಕೊಡ್ತೀರಾ?
ಹೌದು, ಎಲ್ಲರೂ ಕನ್ನಡ ಕಲೀಲಿ, ಕನ್ನಡ ಮಾತಾಡಲಿ, ಕನ್ನಡ ಓದಿಸ್ಲಿ, ಅವ್ರ ಮನೆಯಲ್ಲಿ ಅವ್ರ ಭಾಷೆ ಇರಲಿ, ಹೊರಗಡೆ ಬಂದಾಗ ಕನ್ನಡ ಇರಲಿ.